S K news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಇವತ್ತಿನ ದಿನ ಸಾಮಾನ್ಯ ಸಭೆಯನ್ನು ಹಮ್ಮಿಕೊಂಡಿದ್ದು, ಆ ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ಕಿಟ್ಟಣ್ಣವರೇ, ಕೃಷ್ಣಣ್ಣವರೇ, ನಮಗೆ ಮುಖ್ಯ ಇಲ್ಲಿ ನಮ್ಮ ತುಂಬ ಆತ್ಮೀಯರು ನಮ್ಮ ಸ್ವಾಮಿಗಳು ಅಂದರೆ ನಾವು ಇವತ್ತಲ್ಲ, ನಮ್ಮ ಆಲಂಗೂರು ಶ್ರೀರಣ್ಣವ್ರು ಇದ್ದಾಗಿಂದಲೂ ಆವತ್ತಿಂದಲೂ ನಾವು ಒಬ್ರೊಬ್ರು ಒಬ್ರಲ್ಲೊಬ್ರು ತುಂಬ ಅನ್ಯೋನ್ಯವಾಗಿದ್ದವ್ರು. ನಾವು ಯಾವುದೇ ಏನೇ ಇರಲಿ ಸ್ವಾಮಿಗಳು ನನಗೂ ಹೇಳ್ತಿದ್ರು, ನಾನು ಹೇಳ್ತಿದ್ದೆ. ಎಕ್ಸಾಂಪಲನ್ನು ಬೇಕಾದಷ್ಟು ಇದ್ದಾವೆ, ಯಾವ್ಯಾವ ಟೈಮಲ್ಲಿ ಏನೇನಾಯಿತು ಅಂತ, ಚೇರ್ಮನ್ ಎಲೆಕ್ಷನ್ಗಳಲ್ಲೆಲ್ಲ ಏನಾಯಿತು ಅಂತ ಹೇಳ್ಬಿಟ್ಟು ನಮ್ಮನ್ನು ಯಾವತ್ತೂ ಬಿಟ್ಟುಕೊಟ್ಟಿಲ್ಲ. ಅಂಥವ್ರಿಗೆಲ್ಲ ಅಂಥವ್ರಿಗೆ ವಂದಿಸ್ತಾ, ನಮ್ಮ ಅದೇ ರೀತಿ ನಮ್ಮ ಮಲ್ಲಾಯಕನಹಳ್ಳಿ ಸ್ವಾಮಿಗಳು ಅಷ್ಟೇ, ಅವರು ನಮ್ಮ ನಮ್ಮ ಊರಿನ ಸದಸ್ಯರು, ಅದೇ ರೀತಿ ನಮ್ಮ ಡಿ ಎಮ್ ಅವರು ಅಣ್ಣ ಎಲ್ಲರೂ ಏನು ಇವತ್ತಿನ ದಿನ ನಮ್ಮೆಲ್ಲ ನಮ್ಮ ಹಿರಿಯರು ಎಲ್ಲರೂ ಅನಿತಾ ಭಾವಿಸ್ಬೇಡಿ, ನಮ್ಮ ಚಲಪತಿ ಗೌಡರು, ನಮ್ಮ ಚಂದ್ರು, ನಾವೆಲ್ಲರೂ ನಮ್ಮ ಇನ್ ಸ್ವಾಮಿಗಳೆಲ್ಲ ಇದ್ದಾರೆ. ಇವತ್ತಿನ ದಿನ ನಾನು ಒಂದನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಆಗಲೇ ಹೇಳಿದ್ನಲ್ಲ, ಆ ನಿಟ್ಟಿನಲ್ಲಿ ಈ ಒಂದು ಭಾಗದ ನಮಗೆ ಎಲ್ಲ ನಮ್ಮ ಅಧ್ಯಕ್ಷರುಗಳು ವಿಶ್ವಾಸದಿಂದ ಮತ ಕೊಟ್ಟು ಇವತ್ತಿನ ದಿನ ನಾನು ಈ ಜಾಗದಲ್ಲಿ ಕೂತ್ಕೊಳ್ಳಿಕ್ಕೆ ಅವರೇ ಕಾರಣ.
లేదు వేగమడుగులో ఉన్నాను. నేను ಇನ್ನೊಂದು ಅರ್ಧ ಗಂಟೆ.
ಅದನ್ನು ಮರೀಲಿಕ್ಕೆ ಯಾವತ್ತೂ ಸಾಧ್ಯ ಇಲ್ಲ. ಆ ಋಣ ನಾನು ಹಂಗೆ ಅವ್ರ ಋಣದಲ್ಲೇ ಇರ್ತೀನಿ, ಎಷ್ಟು ಮಾಡಿದ್ರೂ ಋಣ ತೀರೋಕ್ಕಾಗಲ್ಲ, ತೀರ್ಸೋಕ್ಕಾಗಲ್ಲ. ಅದೇ ರೀತಿ ಏನು ಈ ಒಂದು ಡೈರಿ ವಿಚಾರವಾಗಿ ಬಿ ಎಮ್ ಸಿಯನ್ನು ಕೇಳಿದ್ದಾರೆ, ಅದನ್ನು ಮಾಡಿಕೊಡುತ್ತೀನಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಳ್ಳೆಯ ಲಾಭನೂ ಬಂದಿದೆ, ಸುಮಾರು ಒಂಬತ್ತು ಲಕ್ಷವರೆಗೂ ಲಾಭ ಬಂದಿದೆ. ಎಲ್ಲ ಖರ್ಚು ವೆಚ್ಚಗಳೆಲ್ಲ ಹೋಗಿ ಆರೂವರೆ ಲಕ್ಷ ಉಳಿದಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಸುಮಾರು ಇಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ಇರುತ್ತೇನಪ್ಪ ಟೋಟಲ್ಲೇ ಎಲ್ಲ,
ಸರ್ ಹದಿನೈದು.
ಹದಿನೈದು ಲಕ್ಷ ಟೋಟಲ್ ಎಲ್ಲ.
ಹ್ಞೂ,
ಇನ್ನೂ
ಒಕ್ಕೂಟದ ಶೇರ್ ಡಿವಿಡೆಂಡ್ ಬಿಟ್ಬಿಟ್ಟು
ಬಿಟ್ಟು ಅದು ಸೇರಿಕೊಂಡ್ರೆ
ಸೇರ್ಕೊಂಡ್ರೆ ಟ್ವೆಂಟಿ ಒನ್.
ಹ್ಞೂ ಇಪ್ಪತ್ತರ ಮೇಲೆ, ಇಪ್ಪತ್ತು ಲಕ್ಷ ಮೇಲೆ ಈ ಒಂದು ಡೈರಿಯಲ್ಲಿ ಇಟ್ಟಿರ್ತಕ್ಕಂಥದ್ದು. ಬಹುಶಃ ಇಂಥ ಡೈರಿಗಳು ನಾನು ಆಗಲೇ ಹೇಳಿದೆ ಸುಮಾರು ಇದ್ದಾವೆ. ಈ ನಿಟ್ಟಿನಲ್ಲಿ ನಮ್ಮ ಇವರು ನಮ್ಮ ಸದಸ್ಯರು ಆಗಲೇ ಹೇಳ್ತಾ ಇದ್ರು ನೀರು ಬೆರೆಸ್ತಾರೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ಆ ಕೆಲಸವನ್ನು ಮಾಡೋಕೆ ಹೋಗ್ಬೇಡಿ, ಯಾಕಂದರೆ ಅಮೃತ ಇದ್ದಂಗೆ ಅದು. ಮಕ್ಕಳಿರ್ತಾರೆ, ನಮ್ಮ ಸಂಸಾರ ಇರುತ್ತೆ. ನಾವು ಸಂಸಾರನ ನಾವು ಪಾಲನೆ ಮಾಡೋಕ್ಕೋಸ್ಕರ ನಾವು ಇಲ್ಲಿ ತಂದು ಹಾಲು ಹಾಕ್ತಿರೋದು. ಬಡವರು, ಕೂಲಿ ಮಾಡೋರು, ರೈತರೆಲ್ಲ ಇದ್ದಾರೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಆ ಒಂದು ಕೆಲಸಕ್ಕೆ ದಯವಿಟ್ಟು ಹೋಗಬೇಡಿ. ಯಾಕಂದರೆ ಎಕ್ಸಾಂಪಲ್ ಮೊನ್ನೆ ನಮ್ಮ ಯಾರು ನಮ್ಮ ಸೂಪರ್ವೈಸರ್ ಹೇಳ್ತಾ ಇದ್ರು, ಹಾಲು ತಗೊಂಬರೋದು ಮೂವತ್ತು ಮೂವತ್ತು ಇಪ್ಪತ್ತೈದು ಮೂವತ್ತು ಲೀಟ್ರ್ ಹಾಲು ಹಾಕ್ತಾ ಇದ್ರಂತೆ ಅವರು, ಒಬ್ಬ ಹೆಂಗಸು.
ಈ ಮೇಲೆ ಮಾತ್ರ ಪಾತ್ರೆ ತಗೊಂಬರೋದು ಒಂದು ಎರಡು ಲೀಟ್ರಷ್ಟು, ಮತ್ತೆ ಪಕ್ಕದಲ್ಲಿ ದೊಡ್ಡ ಬಿಂದಿಗೆ ಎತ್ಕೊಂಬರೋದು. ಆಮೇಲೆ ಕ್ವಾಲಿಟಿ ಕರೆಕ್ಟಾಗಿ ಹಿಂಡ್ಕೊಂಬಂದು ಅದನ್ನು ಕ್ವಾಲಿಟಿ ಕೊಡೋದು, ಏನೋ ಅದನ್ನು ಟೆಸ್ಟ್ಗೆ ಹಾಲನ್ನು ಕೊಡೋದು, ಇದನ್ನೆಲ್ಲ ಬಗ್ಸ್ಬಿಡೋದು. ಆ ಹೋಗಿ ನೋಡಿ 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 ಎಲ್ಲ ಪಾಪ ಇಲ್ಲೇ ಇದ್ದಾರೆ ನಮ್ಮ ಯಾರು ಅಧ್ಯಕ್ಷರು, ಅವ್ರ ಹೆಸರೆಲ್ಲ ಅದನ್ನು ಬೇಡ. ಆ ನಿಟ್ಟಿನಲ್ಲಿ ಲಾಸ್ಟಲ್ಲಿ ನೋಡಿ ನೋಡಿ ಸಿಕ್ಕಿಲ್ಲ ಅವ್ರಿಗೆ. ಮತ್ತೆ ನಮ್ಮ ಸೂಪರ್ವೈಸರ್ ಹೋಗಿ ನೋಡಪ್ಪ ಚೆಕ್ ಮಾಡೋಣ ಅಂತಂದರೆ ಚೆಕ್ ಮಾಡಿದಾಗ ಆ ಮತ್ತೆ ಮಾರನೇ ದಿನ ದಿನನೇ ಒಂದು ಇಪ್ಪ ಮೂವತ್ತರಿಂದ ನಲವತ್ತು ಲೀಟ್ರ್ ಹಾಲು ಕಡಿಮೆ ಆಗೋಯ್ತಂತೆ. ಅಂದರೆ ಮೂವತ್ತು ನಲ್ವತ್ತು ಲೀಟ್ರ್ ಹಾಲು ನೀರು ಹಾಲಲ್ಲಿ ನೀರು ಬೆರೆಸ್ತಾ ಇದ್ರು ಅಂತ ಲೆಕ್ಕ. ಅದೆಲ್ಲ ಒಳ್ಳೇದಾಗಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಡೈರಿ ಉದ್ಧಾರ ಆಗ್ಬೇಕಂದ್ರೆ, ನಮ್ಮ ಡೈರಿ ಉದ್ಧಾರ ಆದರೆ ನಾವೆಲ್ಲ ಊರಲ್ಲಿರ್ತಕ್ಕಂಥ ಎಲ್ಲ ರೈತರಿಗೂ ಅನುಕೂಲ ಆಗೋದು, ರೈತರು ಉದ್ಧಾರ ಆದಂಗೆ. ಆ ನಿಟ್ಟಿನಲ್ಲಿ ತಾವೇನು ಈ ಒಂದು ಡೈರಿನ ಇನ್ನೂ ಹೆಚ್ಚಿನ ಒಂದು ಮೇಲ್ಮಟ್ಟಕ್ಕೆ ತಗೊಂಡು ಹೋಗಲಿ. ಇಲ್ಲಿ ನಮ್ಮ ಇವ್ರು ಹೇಳ್ತಿದ್ರು ಆಗಲೇ, ರಾಜಕೀಯ ಅಂತೂ ಬೆರೆಸೋದು ಬೇಡ, ಡೈರಿಗಳಲ್ಲೆಲ್ಲ ರಾಜಕೀಯ ಬೆರೆಸಿದ್ರೆ ಡೈರಿ ಮುಚ್ಚುವಂಥ ಪರಿಸ್ಥಿತಿ ಬರುತ್ತೆ. ಯಾಕಂದ್ರೆ ನಿದರ್ಶನಗಳಿದ್ದಾವೆ ಸುಮಾರು ಕಡೆ, ಈ ಪಂಚಾಯತ್ ಹೆಡ್ ಕ್ವಾರ್ಟರ್ಗಳಲ್ಲಿ, ಅಲ್ಲಿ ಇಲ್ಲಿ ಸುಮಾರು ದೊಡ್ಡ ದೊಡ್ಡ ಊರುಗಳಲ್ಲೆಲ್ಲ ಈ ರಾಜಕೀಯ ಸೃಷ್ಟಿ ಮಾಡಿಬಿಟ್ಟು ಅವ್ರ ಸ್ವಾರ್ಥಕ್ಕೆ ಮುಚ್ಚುವಂಥ ಕಾರ್ಯಕ್ರಮಗಳು ಜಾಸ್ತಿ ಆಗೋಗ್ತವೆ. ದಯವಿಟ್ಟು ಅಂಥ ಒಂದು ಕೆಲಸಕ್ಕೆ ಯಾರೂ ಹೋಗಲ್ಲ ಅಂತಂದು ನಾನು ಈ ಸಂದರ್ಭದಲ್ಲಿ ನಂಬ್ತೀನಿ, ನಂಬಿದೆ. ಏನು ಮತ್ತೆ ಈ ಡೈರಿಗೋಸ್ಕರ ಏನು ನಮ್ಮ ಇವರು ಬೇರೆ ಏನೇನು ಈಗ ನಮ್ಮ ಕೃಷ್ಣನವ್ರು ಮೊನ್ನೆನೇ ಹೇಳಿದ್ರು, ಮ್ಯಾಟ್ಗಳು ಬೇಕು, ಟ್ಯಾಪ್ ಕಟ್ರಸ್ಸು, ಹಾಲು ಕರೆ ಮಿಷನ್ಸ್ ಎಲ್ಲ ಬೇಕು ಅಂತ. ಈಗ ಜಿ ಬಿ ಎಮ್ ಆದ ತಕ್ಷಣ ಬರುವಂಥ ಕೋಟಾದಲ್ಲಿ ಏನಿದೆಯೋ ಅದನ್ನು ಹೆಚ್ಚಿಗೆ ನಾನು ಇಲ್ಲಿಗೆ ಕೊಡ್ತೀನಿ ಅಂತ ಸುಮಾರು ಹಳ್ಳಿಗಳಿದ್ದಾವೆ, ಅದನ್ನು ಐಡೆಂಟಿಫೈ ಮಾಡ್ಕೊಂಡಿದ್ದೀನಿ. ಅಂಥ ಹಳ್ಳಿಗಳಿಗೆಲ್ಲ ಫುಲ್ಫಿಲ್ ಮಾಡುವಂಥ ಕೆಲಸ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಇವತ್ತಿನ ದಿನ ಇಲ್ಲಿ ಕರೆಸಿ ನನ್ನ ಸ್ವಾಗತ ಕೋರಿ ನನ್ಗೆ ನಾಲ್ಕು ಮಾತು ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ఏమయ్యా సుభాష్ అన్న?
ಜೈ ಹಿಂದ್, ಜೈ ಕರ್ನಾಟಕ.
సరే చేస్తాను నేను.
ಇವತ್ತಿನ ದಿವಸ ಡೈರಿ ಜನರಲ್ ಬಾಡಿ ಮೀಟಿಂಗ್ ಏನು ಮೀಟಿಂಗ್ ಬಂದಿರೋಂಥ ನಮ್ಮ ಆತ್ಮೀಯರು, ಸದಾ ನಮಗೆ ಬೆನ್ನೆಲುಬಾಗಿ ನಿಂತಿರೋವಂಥ ಶಾಮಣ್ಣವರೇ, ಮತ್ತು ಡೈರಿ ಅಧ್ಯಕ್ಷರಾದಂಥ ಕೃಷ್ಣಪ್ಪನವರೇ, ಡೈರಿ ಎಮ್ ಡಿ ಅವರೇ, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ನಮ್ಮ ಪದ್ಮನಾಭ ಅವರು ಮತ್ತು ನನ್ನ ಎಲ್ಲ ಅಭಿಮಾನಿಗಳು, ಪಕ್ಕದೂರುಗಳಿಂದ ಬಂದಿರುವಂಥ ಅಭಿಮಾನಿಗಳು ಮತ್ತು ಈ ಗ್ರಾಮದ ಸದಾ ನನಗೆ ಬೆನ್ನೆಲುಬಾಗಿ ನಿಂತು ಪ್ರತಿಯೊಂದಕ್ಕೂ ನನ್ನ ಬೆನ್ನೆಲುಬಾಗಿ ನಿಂತಿರುವಂತಹ ಈ ವೇಗಮಡುಗು ಗ್ರಾಮಸ್ಥರೇ, ಈ ಡೈರಿ ಸುಮಾರು ಮೂವತ್ತು ವರ್ಷಗಳ ಹಿಂದೆ ಸ್ಥಾಪನೆ ಆಯಿತು. ಅವತ್ತಿನಿಂದ ಇದರ ತನಕ ಬಹಳ ಅಚ್ಚುಕಟ್ಟಾಗಿ ಈ ಡೈರಿ ಈ ಗ್ರಾಮದಲ್ಲಿ ನಡೆಸ್ಕೊಂಡು ಬಂದಿದ್ದೀವಿ. ಯಾವುದೇ ಕುಂದುಕೊರತೆಗಳಿಲ್ದಿರ ಈ ಡೈರಿನ ಬಹಳ ಮುನ್ನಡೆಸ್ಕೊಂಡು ಬಂದಿದ್ದೀವಿ. ಅದಕ್ಕೆ ಎಲ್ಲರ ಸಹಕಾರನೂ ಇದೆ. ಎಲ್ಲರ ಸಹಕಾರದಿಂದ ನಾವು ಗ್ರಾಮದಲ್ಲಿ ಏನೇ ಇದಿದ್ರೂ ಕೂಡ ಈ ವಿಚಾರಗಳಿಗೆ ಬಂದಾಗ ಎಲ್ಲ ಒಟ್ಟು ಒಂದಾಗಿ ನಾವು ಹೋಗ್ತೀವಿ. ಯಾವುದೇ ರೀತಿಯಾದಂಥ ತಂಟೆ ತಕರಾರಿಲ್ಲ. ಇದೇ ರೀತಿ ನಾವು ಮುಂದೆ ಇನ್ನು ಗ್ರಾಮನ ಗ್ರಾಮದಲ್ಲಿ ಈ ಇದನ್ನ ಡೈರಿನ ಅಭಿವೃದ್ಧಿ ಮಾಡಿಸ್ಕೊಂಡು ಹೋಗಬೇಕು. ಈ ಅಭಿವೃದ್ಧಿ ಪಡಿಸೋದಕ್ಕೋಸ್ಕರ ನಮಗೆ ಕಾಡನಹಳ್ಳಿ ನಾಗರಾಜ್ ಸರ್ ಇದ್ದಾರೆ, ನಮ್ಮ ಡೈರೆಕ್ಟರ್ ಆದಂಥ ಶಾಮಣ್ಣ ಶಾಮಣ್ಣವರಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮಗೆ ನಮ್ಮ ಈ ಇಡೀ ಗ್ರಾಮಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡಿರುವಂಥ ನಮ್ಮ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರಿದ್ದಾರೆ. ಇವರೆಲ್ಲರೂ ಸಹಕಾರ ನಮ್ಗೆ ಕೊಟ್ಟೇ ಕೊಡ್ತಾರೆ. ನಾವಿನ್ನ ಅಭಿವೃದ್ಧಿ ಪಡಿಸೋಣ. ಅವರುಗಳು ಹೇಗೆ ಹೇಳಿದರೆ ಹಾಗೆ ಕೇಳಿಕೊಂಡು ನಮ್ಮ ಗ್ರಾಮದಲ್ಲಿ ಇನ್ನೂ ಡೈರಿನ ಮುಂದುವರ್ಸ್ಕೊಂಡು ಹೋಗೋಣ ಅಂಥೇಳಿ ಎರಡು ಮಾತು ಮುಗಿಸ್ತೀನಿ. ದಯವಿಟ್ಟು ಕ್ಷಮಿಸಬೇಕು. ನಾನು ಈ ಹೇಳಿದಾಗ welcome ಮಾಡಿದಾಗ ಮಾಧ್ಯಮದವ್ರಿಗೆ ಹೇಳಿಲ್ಲ, ಎಲ್ಲ ಮಾಧ್ಯಮದವ್ರಿಗೂ ನಾನು ಹೃತ್ಪೂರ್ವಕವಾದ ಸ್ವಾಗತವನ್ನು ಕೊಡ್ತೀನಿ.
ಇನ್ನೂರ ನಲವತ್ತಾರು ರೂಪಾಯಿ ಇಪ್ಪತ್ತಾರು ಪೈಸೆಯಷ್ಟು. ಒಕ್ಕೂಟದಲ್ಲಿ ಹಾಲು ಮಾರಾಟ ಮಾರಾಟ ಮಾಡಿರೋದು ಒಂದು ಕೋಟಿ ಅರವತ್ತೈದು ಲಕ್ಷ ಅರವತ್ತೇಳು ಸಾವಿರದ ಐನೂರ ಎಪ್ಪತ್ನಾಲ್ಕು ರೂಪಾಯಿ ತೊಂಬತ್ನಾಲ್ಕು ಪೈಸೆ. ಸ್ಥಳೀಯವಾಗಿ ಇಲ್ಲಿ ಹಾಲು ಮಾರಾಟ ಮಾಡೋದ್ರಿಂದ ಒಂದು ಲಕ್ಷ ತೊಂಬತ್ಮೂರು ಸಾವಿರದ ಅರವತ್ತು ರೂಪಾಯಿ ಬಂದಿದೆ. ಸ್ಯಾಂಪಲ್ ಹಾಲು ಮಾರಾಟ ಮಾಡೋದ್ರಿಂದ ಒಂದು ಲಕ್ಷ ಹತ್ತೊಂಬತ್ತು ಸಾವಿರದ ಎಂಬತ್ತ ಎರಡು ರೂಪಾಯಿ ತೊಂಬತ್ತೆಂಟು ಪೈಸೆ. ಉತ್ಪಾದಕರಿಗೆ ಬಟವಾಡೆ ಮಾಡಿದಿರಾ ಒಂದು ಕೋಟಿ ಐವತ್ತೇಳು ಲಕ್ಷ ನಲವತ್ತೇಳು ಸಾವಿರದ ಏಳ್ನೂರ ಎಂಬತ್ತೊಂಬತ್ತು ರೂಪಾಯಿ ಹತ್ತು ಪೈಸೆ. ಪಶು ಆಹಾರ ಒಕ್ಕೂಟದಿಂದ ಖರೀದಿ ಇಪ್ಪತ್ತೈದು ಲಕ್ಷ ಆರು ಸಾವಿರದ ನೂರ ನಲವತ್ತು. ಸಂಘದಿಂದ ಪಶು ಆಹಾರ ಮಾರಾಟ ಜಮಾ ಇಪ್ಪತ್ತಾರು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತಾರು. ಮಾರ್ಚ್ ಅಂತ್ಯಕ್ಕೆ ಸ್ಟಾಕ್ ಇರೋದು ಒಂದು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಐನೂರು ರೂಪಾಯಿ. ಇದೆಲ್ಲ ವ್ಯಾಪಾರ ಮಾಡಿ ಈ ಸಂಘದ ವ್ಯಾಪಾರ ಲಾಭ ಎಂಟು ಲಕ್ಷ ಎಪ್ಪತ್ತೆಂಟು ಸಾವಿರದ ಏಳ್ನೂರ ತೊಂಬತ್ತಾರು ರೂಪಾಯಿ ಅರವತ್ತು ಪೈಸೆ ಅಷ್ಟು ಬಂದಿದೆ. ಸಂಘ ವ್ಯವಹಾರ ಮಾಡೋಕ್ಕೆ ಖರ್ಚುಗಳಿರ್ತದೆ, ಆಡಳಿತಾತ್ಮಕ ವೆಚ್ಚಗಳು ಅಂತ. ಮುಖ್ಯವಾಗಿ ವೇತನ ಎರಡು ಲಕ್ಷ ಹದಿನೈದು ಸಾವಿರದ ಐನೂರು ರೂಪಾಯಿ, ಪ್ರಯಾಣ ಭತ್ಯೆ ಮೂರು ಸಾವಿರ ರೂಪಾಯಿ, ಸ್ಟೇಷನರಿ ಮತ್ತು ಮುದ್ರಣ ಎಂಟು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ, ಸಭೆ ಮತ್ತು ಮಹಾಸಭೆಗೆ ಒಂದು ಎರಡು ಸಾವಿರದ ಒಂಬೈನೂರು ರೂಪಾಯಿ ಪ್ಲಸ್ ಹದಿನೈದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ದಸರಾ ಪೂಜೆ ಮಾಡಿರೋದಕ್ಕೆ ಹತ್ತು ಸಾವಿರ ರೂಪಾಯಿ, ಅಳತೆ ಮತ್ತು ತೂಕ ಸಾವಿರದ ಎಂಟುನೂರು ರೂಪಾಯಿ, ಇತರೆ ಹತ್ತು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ, ವಿದ್ಯುತ್ ಬಿಲ್ ಒಂಬತ್ತು ಸಾವಿರದ ಆರುನೂರ ಇಪ್ಪತ್ತು, ಸಿಬ್ಬಂದಿ ಸಮವಸ್ತ್ರಕ್ಕೆ ಮೂರು ಸಾವಿರ ರೂಪಾಯಿ, ಕಂಪ್ಯೂಟರ್ ನಿರ್ವಹಣಾ ವೆಚ್ಚ ಇಪ್ಪತ್ತ್ಮೂರು ಸಾವಿರ ರೂಪಾಯಿ, ಎ ಇನ್ಸಮಿನೇಷನ್ ಮಾಡೋದಕ್ಕೆ ಮೂರು ಸಾವಿರದ ಆರುನೂರು ರೂಪಾಯಿ, ಚುನಾವಣೆ ನಡೆದಿದೆ, ಚುನಾವಣೆಗೆ ಐವತ್ತೈದು ಸಾವಿರ ರೂಪಾಯಿ. ಈ ಖರ್ಚುಗಳೆಲ್ಲ ತೆಗೆದು ಸಂಘದಲ್ಲಿ ಈ ವರ್ಷದಲ್ಲಿ ನಿವ್ವಳ ಲಾಭ ಅಂತ ಉಳಿದಿದೆ ನಾಲ್ಕು ಲಕ್ಷ ಐದು ಸಾವಿರದ ಆರುನೂರ ಅರವತ್ತೆರಡು ರೂಪಾಯಿ ನಾಲ್ಕು ಪೈಸಾ. ಸಂಘದ ಬ್ಯಾಂಕಿನಲ್ಲಿ ಜಮಾ ಇದೆ ಆರು ಲಕ್ಷ ಎಪ್ಪತ್ತು ಸಾವಿರದ ಎಂಟುನೂರ ಐವತ್ತೈದು ರೂಪಾಯಿ ಅರವತ್ತೆಂಟು ಪೈಸಾ. ಒಕ್ಕೂಟದಲ್ಲಿ ಶೇರ್ ಇದೆ ಆರು ಲಕ್ಷ ಐವತ್ತೈದು ಸಾವಿರದ ಆರುನೂರ ಎಪ್ಪತ್ನಾಲ್ಕು ರೂಪಾಯಿ ತೊಂಬತ್ತೊಂದು ಪೈಸಾ. ಇದು ಈ ವರ್ಷದಲ್ಲಿ ನಿಮ್ಮ ಸಂಘದಲ್ಲಿ ಮಾಡಿರೋ ವ್ಯವಹಾರ. ಇದ್ರ ಪ್ರಕಾರ ಬೋನಸ್ ಅಂತ ವಿಲೇವಾರಿ ಮಾಡಿದ್ರೆ ನೂರು ರೂಪಾಯಿಗೆ ಒಂದು ರೂಪಾಯಿ ಹದಿನೇಳು ಪೈಸೆಯಷ್ಟು ಬೋನಸ್ ಕೊಡ್ಬೋದು. ಇದ್ರ ಬಗ್ಗೆ ಏನ ಇದ್ರೆ ಕೇಳ್ಬೋದು. ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಸರ್ವ ಸದಸ್ಯರ ವಾರ್ಷಿಕ ಸಾಮಾನ್ಯ ಸಭೆಯನ್ನ ಇವತ್ತು ಸಂಘದ ಅಧ್ಯಕ್ಷರಾದ ಕೃಷ್ಣಪ್ಪರ ಅಧ್ಯಕ್ಷತೆಯಲ್ಲಿ ಇವತ್ತು ಏರ್ಪಡಿಸಿದ್ದು, ಕಾರ್ಯಕ್ರಮಕ್ಕೆ ಮುಳಬಾಗಿಲು ಪಶ್ಚಿಮ ಕ್ಷೇತ್ರದ ನೂತನವಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಬಿ ವಿ ಸಾಮೇಗೌಡರ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ. ಕಾರ್ಯಕ್ರಮವನ್ನ ಪ್ರಾರ್ಥನೆ
ಓದಲೇ ಲೇಟ್ ಆಯ್ತು, ಲೇಟ್ ಐತೆ, ಲೇಟ್ ಐತೆ, ಮುಗಿಸ್.
ಕಾರ್ಯಕ್ರಮಕ್ಕೆ
ಸ್ವಾಗತ ಮಾಡ್ತೀವಿ.
ಕಾರ್ಯಕ್ರಮಕ್ಕೆ ಬಿ ವಿ ಸಾಮೇಗೌಡರನ್ನ ಸ್ವಾಗತ ಮಾಡ್ತಾ ಇದ್ದೀನಿ.
ಪೆದ್ದೆ ಅದೇ ಕೃಷ್ಣ ಜೊತೆಗೆ.
ಸ್ವಾಮಿ ಇದ ಹಿಂಗ ಮ- ಸ್ವಾಮಿ.
ಸಮಯ ಪಟ್ಕೊಂಡ.
స్వామి.